Hi friends, welcome back to my channel. ಇದು ಹಬ್ಬದ ಹಿಂದಿನ ದಿನದ ವ್ಲಾಗ್ ಇದು. ಬೆಳಗ್ಗೆ 10 ಗಂಟೆ ಆಯಿತು. ನಮ್ಮ ಮನೆ ಹತ್ರ ಇಲ್ಲಿ ಹಳ್ಳ ಇದೆಯಲ್ಲ, ಅಲ್ಲಿ ಮೀನು ಹಿಡಿತಾಯಿದ್ರು. ಅದಕ್ಕೆ ನೋಡೋಣ ಅಂತ ಇಂದಿರಮ್ಮನ ಬಂದು ನೋಡ್ತಾ ಇದ್ವಲ್ಲ, ಅದಕ್ಕೆ ನಾವು ಹೋಗೋಣ ನೋಡೋಣ ಒಂಚೂರು ಅದೇನು ಹಿಡಿತಿದ್ದಾರೆ ಮೀನು ಹಿಡಿತಿದ್ದಾರೆ ಅಂತ ಹೋದ್ವಿ.
ಕವರಾಗಿಲ್ಲ.
ಗೀತಕ್ಕ, ಪ್ರಿಯಾ ಮಾಡ್ಕೊಡಕ ಕೊಡ್ತೀನಿ.
ಬರಲ್ಲ ನಮಗೆ ಮೀನ್ ಸವಾಸ.
ನೀನು ಅಂದ್ರೆ ಆಗಲ್ಲಲ್ಲ.
ಮೀನ್ ಸವಾಸಕ್ಕೆ ಹೋಗಲ್ಲ ನಾವು ಜಾಸ್ತಿ.
ಅಪ್ಪ ಯಾ.
ನೋಡಪ್ಪ,
ಕೊಳ್ಳದದು.
ನೋಡಿ ಫ್ರೆಂಡ್,
ನೋಡ್ರಲ್ಲಿ ವೀಡಿಯೋ ಮಾಡ್ತೀನಿ.
ವಿಡಿಯೋ ಮಾಡ್ತಿದ್ದೆ ತಗ. ಯಾಕಕ್ಕ ವಿಡಿಯೋ ಮಾಡ್ತಿದ್ದೆ?
ಏನಕ್ಕೆ ವೀಡಿಯೋ ಮಾಡ್ತಿದ್ದೀರ ಅಂತ ಕೇಳಿದರು. ಅದಕ್ಕೆ ನಾನು ತಡೀರಿ ವೀಡಿಯೋ ಮಾಡಿಬಿಟ್ಟು ಫೋನಲ್ಲೆಲ್ಲ ಬಿಡ್ತೀನಿ, ನೋಡಿ ಇಲ್ಲಿ ಬಂದ್ಬಿಟ್ಟು ಮೀನು ಹಿಡಿತಿದ್ದಾರೆ ಅಂತ ಹೇಳ್ತಾ ಇದ್ದೆ ಅಷ್ಟೇ, ಅವರಿಗೆ ರೇಗಿಸ್ತಾ ಇದ್ದೆ.
ಎಲ್ಲ ಕೊರವನ.
ಗೀತಕ್ಕ, ಇಲ್ಲಿ.
ನೋಡ್ರಿ.
ಎಡಿಕಾಯಿ ನೋಡಿ.
ಏಡಿ ತಿಂದೆ ಆರೋಗ್ಯ.
ಆ ಆ.
ಕಾಣಿಸ್ತೈತಿ ಏಡಿ.
ತೋರ್ಸ್ತು, ಕಾಣಿಸ್ತಿತಿ.
ಬಡ್ಡಿ ಬಂದಂಗೆ ಜೋರಕ್ಕೆ ಹಿಂಗೆ ಹಸಿ ಗಿಟ್ಟ.
ಅಯ್ಯೋ, ಕಾಣಿಸ್ತೈತಿ.
ಅದ್ರ ಹೊಟ್ಟೆ ಒಳಗಿರುತ್ತಲ್ಲ, ಚೆನ್ನಾಗಿರುತ್ತದು.
ತಿಂದಿದ್ಯಪ್ಪ ನೀನು ಹೇಳ್ತೀಯ.
ಯಾವ ಕಾಯಿಲೆನೂ ಬರಲ್ಲ. ಮತ್ತೆ
ಬಾಬಾ.
ಬೇಕಾದ್ರೆ ಹಿಂದೆ ಹತ್ರ ಹುಟ್ಟಿದ್ರಿ ನೀವು.
ನಿಮ್ ಯೋಗ್ಯತೆಗೂ ಸರಿಯಾದ ದೊಡ್ಡ ದೊಡ್ಡ ಮೀನ್ ಹಿಡಿತಿಲ್ಲ.
ಹೋ,
ಎಂತ ಈ ಸಣ್ಣ ಸಣ್ಣ ಆಡ ಮಕ್ಳು ಆಡ ಮಕ್ಳು ಹಿಡಿತಾವಲ್ಲ, ಹಂಗ್ ಹಿಡಿತಿದೀರ.
ಸಿಕ್ಕಲ್ಲ ನಾವೇ ಮಾಡೋದು. ನೋಡಿಲ್ಲ, ಸಣ್ಣ ಯೋಟ್ ಹಿಡಿದ್ವಿ. ಇದು ಗ್ರೇಟ್ ಅನ್ಬೇಕು. ಅವೇ ನಿಮ್ ಸಾಕುಳು.
ನೋಡಿ ಇಲ್ಲಿ ಇದೇ ನಮ್ಮನೆ. ಇಲ್ಲಿ ಮನೆ ಪಕ್ಕದಲ್ಲೇ ಇದು ಹಳ್ಳ ಹರಿತಾ ಇರೋದು, ಇಲ್ಲೇ ಮೀನು ಹಿಡಿತಾ ಇರೋದು ಅವರು. ನೋಡಿ, ಅವರು ಏಡಿ ಹಿಡ್ದಿದ್ರು, ಅದನ್ನು ತೋರಿಸಿ ಅಂತ ಹೇಳಿದೆ, ಅದಕ್ಕೆ ತೋರಿಸಿದಾರೆ ನೋಡಿ.
ಬೇಡ, ಅದು ಕೈಯಾಗ ಹಿಡ್ಕ.
ಮುರ್ದೈತಾನೆ.
ಮುರ್ದೈತೆ.
ಹ್ಞೂ, ಏಡಿ.
ಇಲ್ಲ ಇಲ್ಲ.
ಕಚ್ ಕಿಚ್ಚತ್ತು.
ತೋರ್ಸು.
ಏ, ಕಚ್ಚಲ್ಲ ಅದು.
ಓಯ್, ತೋರ್ಸು. ಏ, ಎಲ್ಲಿ ತೋರ್ಸ? ಚೆನ್ನಾಗಿ
ಯಾವ್ದು ನಾವು ಮಕ್ಕ ಇದ್ರಿ ಇದೆ.
ಚೆನ್ನಾಗಿ ಚೆನ್ನಾಗಿ ಚೆನ್ನಾಗೈತಿ. ಸಾಕು ಸಾಕು.
ಮತ್ತು ನಮ್ಮ ಅತ್ತೆ ಫೋನ್ ಮಾಡ್ತು, ಸ್ವಲ್ಪ ಮನೆ ಹತ್ರ ಬಾ, ಇಲ್ಲಿ ನಾಳೆ ಬೆಳಗ್ಗೆ ಲಕ್ಷ್ಮೀ ಪೂಜೆಗೆಲ್ಲ ತಿಂಡಿ ಮಾಡಬೇಕು ಅಂತ. ಯಾಕಂದರೆ ಬೆಳಗ್ಗೆ ಮಾಡೋಕ್ಕಾಗಲ್ವಲ್ಲ, ಹಬ್ಬದ ದಿನವೇ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಟೈಮ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇವತ್ತು ಹಿಂದಿನ ದಿವಸನೇ ಮಾಡ್ತಾಯಿದ್ರು. ಸರಿ ಆಯಿತು ಅಂತ ಹೋಗಿದ್ದೆ. ಇದು ನಮ್ಮ ಅತ್ತೆ ಮನೆ, ಫೋನ್ ಮಾಡಿ ಕರೆದಿದ್ರು ಅಂತ ಹೋಗಿದ್ದೆ. ಎಲ್ಲ ನಮ್ಮ ಅತ್ತೆ ಎಲ್ಲ, ನಾನೆಲ್ಲ ಎಲೆ ಎಲ್ಲ ಉಜ್ಕೊಟ್ಟು ಎಲ್ಲ ನಮ್ಮ ಅತ್ತೆ ತುಂಬಿಕೊಡೋರು ಇದು ಕರ್ಜಿಕಾಯಿಗೆ. ಇವಾಗೆಲ್ಲ ಆಗಿತ್ತು ಅಂತ ನಾನೆಲ್ಲ ಕರಿತಾ ಇದ್ದೀನಿ, ಎಣ್ಣೆ ಹಾಕ್ಬಿಟ್ಟು ಕರಿತಾ ಇದ್ದೀನೆಲ್ಲ. ನಮ್ಮ ಅಕ್ಕ ಒಳಗೆ ಚಕ್ಲಿ ಮಾಡ್ತಾಯಿದ್ರು ಕೋಣೆ ಒಳಗೆ. ಈ ಗ್ಯಾಸ್ ಇಲ್ಲಿ ಯಾಕೆ ಈ ಕಡೆ ಇಟ್ಕೊಂಡಿದ್ದೀವಿ ಅಂದರೆ, ನಾವು ಚಿಕನ್ ಎಲ್ಲ ಒಳಗೆ ಮಾಡಲ್ಲ, ಕೋಣೆ ಒಳಗೆಲ್ಲ ಚಿಕನ್ ಎಲ್ಲ ತಗೊಂಡೋಗಲ್ಲ ನಮ್ಮ ಅತ್ತೆ ಮನೆಯಲ್ಲಿ. ಹಂಗಾಗಿ ನಾವು ಅದನ್ನ ಈ ಕಡೆ ಪರ್ಸಲೆ ಅಂತಾರಲ್ಲ, ಅಲ್ಲೇ ಇಟ್ಕೊಂಡ್ಬಿಟ್ಟಿರ್ತೀವಿ ಗ್ಯಾಸ್ ಎಲ್ಲವ. ನಾವಲ್ಲಿ ಕೋಣೆ ಒಳಗೆ ಒಲೆಯಲ್ಲೇ ಅಡುಗೆ ಮಾಡೋದು. ಇವಾಗಲೂ ಸಹಿತ ನಮ್ಮ ಮನೇಲಿ ಒಲೆಗೆ ಅಡುಗೆ ಮಾಡೋದು. ಗ್ಯಾಸೆಲ್ಲ ಇಲ್ಲಿ ಗ್ಯಾಸನ್ನು ಮಾಡ್ತೀವಿ, ಬಟ್ ಎಮರ್ಜೆನ್ಸಿ ಅದು ಈ ಕಡೆ ಪಡ್ಸಲೆಯಲ್ಲಿ ಇಟ್ಬಿಟ್ಟಿರ್ತೀವಿ. ಚಿಕನ್ ಮಟನ್ ಎಲ್ಲ ಒಳಗೆ ತಗೊಂಡೋಗಲ್ವಲ್ಲ, ಅದಕ್ಕೆ ನಾವು ಇಲ್ಲಿ ಹೊರಗೆ ಇಲ್ಲಿ ಪಡ್ಸಲೆಯಲ್ಲಿ ಮಾಡ್ಕೊಂಡ್ಬಿಡ್ತೀವಿ. ಅದಕ್ಕೆ ಗ್ಯಾಸ್ ಯಾವಾಗಲೂ ಅಲ್ಲೇ ಇರುತ್ತೆ. ಅಲ್ಲೇ ನಾನು ಕರ್ಜಿಕಾಯಿನೆಲ್ಲ ಕರಿತಾ ಇದ್ದೆ. ನಮ್ಮ ಅಕ್ಕ ಚಕ್ಲಿ ಎಲ್ಲ ಒಳಗೆ ಒಲೆ ಮೇಲೆ ಮಾಡ್ತಾಯಿದ್ರು.
ಆಮೇಲೆ ಇವನು ಬಂದ್ಬಿಟ್ಟು ನಮ್ಮ ಅಕ್ಕನ ಮಗ. ನಮ್ಮ ಅಕ್ಕ ಅಂದರೆ ವಾರ್ಗಿತ್ತಿ, ದೊಡ್ಡವರು ಇದ್ದಾರಲ್ಲ ಅವರು, ನಮ್ಮ ಮನೆಯವ್ರ ಅಣ್ಣನ ಮಗ. ಇವನಿಗೆ ಇವನು ಹಾಸ್ಟೆಲಲ್ಲಿದ್ದ, ಕೆಲಸ ಸ್ವಲ್ಪ ಇದು ಕೆಲಸ ಅಂತೀನಿ ಸಾರಿ, ಸ್ಕೂಲ್ ಸ್ವಲ್ಪ ರಜೆ ಕೊಟ್ಟಿದ್ದಾರೆ 4 ದಿನ ದೀಪಾವಳಿ ಹಬ್ಬಕ್ಕೆ ಅಂತ ಬಂದಿದ್ದ. ಅದಕ್ಕೆ ಸರಿ ಆಯಿತು ಅಂತ ಇವನು ನಾಳೆಗೆ ಲಕ್ಷ್ಮೀ ಪೂಜೆ ಇತ್ತಲ್ಲ, ಅದಕ್ಕೆ ನಾನೇ ರೆಡಿ ಮಾಡ್ತೀನಿ ಅಂತ ನೋಡಿ ಎಲ್ಲ ರೆಡಿ ಮಾಡ್ತಾಯಿದ್ದಾನೆ. ಬ್ಯಾಕ್ಗ್ರೌಂಡೆಲ್ಲ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೇನೆ ಅಂತ ಅವ್ರ ಅಮ್ಮನ ಹತ್ರ ಹಠ ಮಾಡಿ ಸೀರೆ ಇಸ್ಕೊಂಡು ನಾನೇ ರೆಡಿ ಮಾಡ್ತೀನಿ ಅಂತ ಮಾಡ್ತಾಯಿದ್ದ. ಇಲ್ಲಿ ಮೊಬೈಲಲ್ಲೆಲ್ಲಾದರೂ ನೋಡ್ಕೊಂಡು ಮಾಡ್ತಿದ್ದೀಯೇನೋ ಅಂತ ಕೇಳಿದೆ. ಅದಕ್ಕೆ ಇಲ್ಲ ಕಣಂಟಿ, ಮೊಬೈಲಲ್ಲಿ ಇನ್ನೇನು ನೋಡ್ಕೊಂಡಿಲ್ಲ, ನಾನೇ ಓನಾಗಿ ಮಾಡ್ತಾಯಿದ್ದೀನಿ ಅಂದ. ಸರಿ ಆಯಿತು ಬಿಡಪ್ಪ ಅಂತ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೇನೆ. ಹೆಣ್ಮಕ್ಳು ಮಾಡೋದ ಅಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾನೆ. ಮತ್ತು ಇಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾನೆ ನೋಡಿ, ಎಷ್ಟು ಚೆನ್ನಾಗೆಲ್ಲ ಓದ್ತಾ ಇದೆ ಅಂತ. ಏನೇನೋ ತಲೆ ಬರೀ ತಲೆ ಓಡಿಸ್ತಾನೆ. ಆಮೇಲೆ ಇದನ್ನೆಲ್ಲ ಮಾಡಿಬಿಟ್ಟು ಪಕ್ಕದಲ್ಲಿ ಏನೇ ಪಿಂಕ್ ಸ್ಯಾರಿ ಇಕ್ಕಿದ್ವಿ ಅಂದರೆ ಅಲ್ಲಿ ಗೋಡೆ ಮತ್ತು ಅವಾಗಿನ ಮನೆಗಳಲ್ಲೆಲ್ಲ ಬೀರ್ಗೋಡೆ ಅಂತ ಎಲ್ಲ ಇರುತ್ತಲ್ಲ, ಅದೆಲ್ಲ ಇತ್ತು. ಅದೆಲ್ಲ ಕಾಣಬಾರ್ದು ಅನ್ನೋ ಕಾರಣಕ್ಕೆ ನಾವು ಅಲ್ಲಿ ಪಿಂಕ್ ಸ್ಯಾರಿನ ಹಾಕಿದ್ದೇನೆ. ಮತ್ತು ಇಲ್ಲಿ ಬಂದ್ಬಿಟ್ಟು ನಾವು ಬಾದಾಮ್ ಪುರಿ ಮಾಡೋಣ ಅಂತ ಬಂದ್ವಿ. ನಾನೆಲ್ಲ ಉಜ್ಕೊಡ್ತಾ ಇದ್ದೆ ಬಾದಾಮ್ ಪುರಿಗೆ, ನಮ್ಮ ಅಕ್ಕ ಎಲ್ಲ ಮಾಡ್ತಿದ್ರು. ನೋಡಿ ನನ್ನ ಮಗಳು ಏನು ಮಾಡ್ತಿದ್ದಾಳೆ ಅಂತ. ಎಲ್ಲ ಎಳ್ಕೊಂಡಿದೆ ಅಂತ ಬೇಜಾರು ಮಾಡ್ಕೊಬೇಡಿ, ಇದು ಹಬ್ಬದ ದಿನ ಹಿಂಗೆ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಸರಿ ಆಯಿತು, ಅಲ್ಲೆಲ್ಲ ಬಾದಾಮ್ ಪುರಿ ಎಲ್ಲ ಮುಗಿಸ್ಬಿಟ್ಟು ಎಲ್ಲ ಕೆಲಸ ಮಾಡಿಬಿಟ್ಟು ನಾನು ಮನೆ ಕಡೆ ಬಂದುಬಿಟ್ಟೆ. ಆಮೇಲೆ ಇಲ್ಲಿ ಇದು ಕರೆಂಟ್ ಇರಲಿಲ್ಲ, ಮಳೆ ಬೇರೆ ಸಖತ್ತು ಜೋರ ಮಳೆ ಬರ್ತಾಯಿತ್ತು, ಕರೆಂಟ್ ಬೇರೆ ತೆಗ್ದಿದ್ದ. ಅದಕ್ಕೆ ಇಂದ್ರ ಬಾ ನಮ್ಮ ಅಂಗಡಿ ಹತ್ರ ಅಂತ ಕರೆದಿದ್ಲು. ಅದಕ್ಕೆ ಅವ್ರ ಅಂಗಡಿ ಹತ್ರ ಹೋಗಿ ಕೂತ್ಕೊಂಡಿದ್ದೆ. ಅವಳು ಏನೋ ಯಾರೋ ಸ್ವೀಟ್ ಕೊಟ್ಟಿದ್ರು ಅಂತ ಅದನ್ನು ನನಗೆ ಕೊಡ್ತೀಳ ನೋಡಿ, ಸ್ವೀಟ ತಿನ್ನು. ಅವಳೇನೋ ಪೂಜೆ ಮಾಡಿಬಿಟ್ಟು ಸ್ವೀಟ್ ಕೊಡೋಳಂಗೆ ಯಾರೋ ಅವಳಿಗೆ ಸ್ವೀಟ್ ಕೊಟ್ಟಿದ್ದಾರೆ ಫ್ರೀಯಾಗಿ, ಅದನ್ನು ನನಗೆ ಸ್ವೀಟ್ ತಗೋ ತಿನ್ನು, ನಾನು ತಿನ್ನಲ್ಲ ಅಂತ ನನಗೆ ಕೊಡ್ತಾಯಿದ್ಲು. ಸರಿ ಆಯಿತು ಅಂತ ಇಸ್ಕೊಂಡೆ. ಕರೆಂಟ್ ಬೇರೆ ಇರಲಿಲ್ಲ, ಫುಲ್ ಜೋರು ಮಳೆ, ಅಡುಗೆ ಮಾಡಿರಲಿಲ್ಲ, ಏನಿಲ್ಲ. ಸರಿ ಆಯಿತು ಬಿಡು, ಆಮೇಲೆ ಮಾಡಿದರೆ ಆಯಿತು ಅಂತ ಬಂದಿಲ್ಲ ಅಂಗಡಿ ಹತ್ರ ಕೂತ್ಕೊಂಡಿದ್ದೆ. ನೋಡಿ ಇವತ್ತೇ ನಮ್ಮೂರಲ್ಲಿ ಹೆಂಗೆ ಪಟಾಕಿ ಹೊಡಿತಾ ಇದ್ದಾರೆ ಅಂತ. ಇವತ್ತಿನ ವೀಡಿಯೋ ಇಷ್ಟೇ, ನಾಳೆ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.